ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ನಾ ಈಗ ಸದ್ಯ ಎಲ್ಲಿದ್ದೇನೆ ಅಂದ್ರೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಒಳಗಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಆಶಾ ಕಾರ್ಯಕರ್ತರ ಹೋರಾಟ ನಡೆಸ್ಯಾರ. ಆ ಹೋರಾಟ ಯಾತಕ್ಕೋಸ್ಕರ, ಅವ್ರ ಬೇಡಿಕೆಗಳು ಏನದಾವ, ಅದಕ್ಕೆ ಸರ್ಕಾರ ಸ್ಪಂದಿಸೈತೋ ಇಲ್ವೋ, ಆ ಹೋರಾಟವನ್ನ ಎಲ್ಲಿ ಮಟ್ಟ ಅವ್ರು ತಗೊಂಡು ಹೋಗ್ತಾರ, ಇವೆಲ್ಲವನ್ನ ಹೇಳ್ತೀನಿ ಅಂತ ಸ್ಟೇಟ್.
ಹದಿನೈದು ಸಾವಿರ ಸ್ಯಾಲ್ರಿ ಫಿಕ್ಸ್ ಮಾಡ್ಬೇಕಂತ ಹೇಳಿವ್ರಿ.
ಹಾ ರೀ.
ಆ ಮೊಬೈಲ್ ಆಧಾರಿತ ಕೆಲಸಗಳನ್ನ ನಿಲ್ಲಿಸ್ಬೇಕಂತ ಹೇಳಿದೀವಿ.
ಅದರಿಂದ ಏನೇನು ಸಮಸ್ಯೆ ಆಗತ್ತಾವ್ರಿ ಮೊಬೈಲ್ ಆಧಾರಿತ ಮಾಡೋದು?
ಮೊಬೈಲ್ ರೀ, ನಾವು ಯಾರು ಡಿಗ್ರಿ ಮಾಡಿರೋರು ಯಾರು ಇಲ್ಲ, ಎಲ್ಲ ಆರು ಏಳು ಹತ್ತನೇ ಕ್ಲಾಸ್ ಓದಿರೋರೇ ಇರೋದು.
ಹಾ,
ಸ್ಮಾರ್ಟ್ ಫೋನ್ಗಳು ನಮ್ಮ ಗಂಡ್ರಿಂದ ಹಿಡ್ಕೊಂಡಿರ್ತೀವಿ, ನಾವೇನ್ ಸ್ವಂತ ತಗೊಂಡಿರ್ಲಿಕ್ಕಿಲ್ಲ, ಸರ್ಕಾರದವರು ನಮಗ್ ಕೊಡ್ಸಿಲ್ಲ. ಕೊಡ್ಸಕ್ ಹೇಳ್ರಿ,
ಕೆಲವೊಂದಿಷ್ಟು ಮಂದಿಗೆ ಆಪರೇಟ್ ಮಾಡಕ್ ಬರಂಗಿಲ್ರಿ.
ಬರಂಗಿಲ್ಲ. ನಾವೆಲ್ಲ ಎಸ್ ಎಸ್ ಎಲ್ ಸಿ ಮಾಡಿರೋರು, ಏಳನೇ ಕ್ಲಾಸ್ ಓದಿರೋರು, ಅವ್ರಿಗೆಲ್ಲ ಏನ್ ಬರ್ತೈತೆ? ನಾವ್ ಮನೆ ಮನೆಗೆ ಹೋಗಿ ಫಸ್ಟಿಗೆ ಏನಿತ್ತು ಎರಡ್ ತಾಸ್ ಕೆಲ್ಸ ಅಂತ ಹೇಳಿದ್ರಿ, ಇಪ್ಪತ್ನಾಲ್ಕು ಗಂಟೆ ದುಡ್ಸ್ಕೊಂತವ್ರೆ. ಆ ಇಪ್ಪತ್ನಾಲ್ಕು ಗಂಟೆ ದುಡ್ಸ್ಕೊಂಡ್ರು ಕೂಡ ನಾವ್ ಕೇಳೋ ಹದಿನೈದು ಸಾವಿರ ಸಂಬಳ ಕೊಡಕ್ ಆಗಲ್ಲ ಅಂದ್ರೆ ಏನಕ್ ಬೇಕು ಈ ಸರ್ಕಾರ ಅಲ್ವಾ?
ಎಸ್ ಎಸ್
ಆ ಸರ್ಕಾರ ಹೇಳ್ತಾ ಐತೆ, ಎಲ್ಲಾ ಕೊಟ್ಟಿದೀವಿ, ಎಲ್ಲಾ ಮಾಡಿದೀವಿ, ಏನ್ ಮಾಡೈತೆ ಸರ್ಕಾರ?
ನಿಮಗ ಏನ್ ಮಾಡಿಲ್ರಿ?
ಏನು ಮಾಡಿಲ್ಲ. ಒಂದ್ ನಾವ್ ಸತ್ರ ನಮ್ಮ ಮಕ್ಳಿಗೆ ಏನೂ ಬರಂಗಿಲ್ಲ. ನಾವು ನಾವು ಇಷ್ಟು ಹೆಣ್ಮಕ್ಳನ್ನ ದುಡ್ಸ್ಕೊಂಡ್ ತಿಂತಾ ಇದಾರೆ, ಅವ್ರ ಹೆಂಡ್ರ ಮಕ್ಕಳನ್ನ ಬಿಡಕ್ ಹೇಳ್ರಿ, ಒಂದು ದಿವ್ಸ ನಮ್ ಕೆಲ್ಸ ಮಾಡಕ್ ಹೇಳ್ರಿ. ನಾನ್ ಅವತ್ತು ನಾನು ಅವ್ನ್ಗೆ ಸೈ ಅಂತೀನಿ, ಅವ್ನ್ ಕೊಡೋ ಸ್ಯಾಲ್ರಿನ ನಾನ್ ಒಪ್ಕೋತೀನಿ. ಅವ್ನ್ ಗಂಡ ಹೆಂಡತಿ ಆಗ್ಲಿ ಮಕ್ಕಳಾಗ್ಲಿ ಒಂದು ದಿವ್ಸ ನಮ್ ಕೆಲ್ಸ ಮಾಡಕ್ ಹೇಳ್ರಿ, ನಾನ್ ಅವತ್ತು ಒಪ್ಕೋತೀನಿ. ನೀವು ಕೊಡೋ ಸಂಬಳಕ್ ನಾನ್ ಒಪ್ಕೋತೀನಿ. ಮಾಡಕ್ ಹೇಳ್ತಾರ ಸಿದ್ದರಾಮಯ್ಯ ಕೈಲಿ ಆಗತ್ತಾ?
ಇಲ್ಲ ಇಲ್ಲ, ಹಂಗೆ ಏ ಅವ್ರಿಗೆ ಕೇಳ್ಬಿಡ್ರಿ, ಅವ್ರಿಗೆ ಕೇಳ್ಬಿಡ್ರಿ.
ಅವ್ರು ಬಿಡ್ತಾರ ಬೀದಿಗೆ? ಬಿಡ್ತೀರೇನ್ರಿ ಸಿದ್ದರಾಮಯ್ಯ? ಬರ್ರಿ ಇಲ್ಲಿಗೆ, ನಮ್ ಕಷ್ಟಗಳನ್ನ ಕೇಳ್ರಿ. ನಾವ್ ಸಣ್ಣ ಸಣ್ಣ ಮಕ್ಕಳು, ಸಿಂಗಲ್ ಪೇರೆಂಟ್ಗಳು ತುಂಬಾ ಜನ ಇದೀವಿ ಸರ್. ಸಿಂಗಲ್ ಪೇರೆಂಟ್ಸ್ ಜಾಸ್ತಿ ಜನ, ಎಲ್ಲ ಬಡವರೇ ಇರೋದು, ಯಾರು ಶ್ರೀಮಂತರಲ್ಲ ಅಲ್ವಾ? ಯಾನಕ್ ಬರ್ತಿದೀವಿ ನಾವು? ಹೊಟ್ಟೆ ತುಂಬಿಸ್ಕೋಬೇಕು, ಜನಸೇವೆನೂ ಆಗ್ಬೇಕು, ಸರ್ಕಾರಕ್ಕೂ ಒಳ್ಳೇದಾಗ್ಬೇಕು, ಜನ ಆರೋಗ್ಯವಾಗಿರ್ಬೇಕು ಅಂತ ನಾವು ಮಾತಾಡ್ತಾ ಇದೀವಿ ಅಲ್ವಾ? ಏನಕ್ಕೆ ಸರ್ಕಾರ ನಮ್ಮನೆ ದುಡ್ಸ್ಕೊತಾ ಐತೆ? ಎಲ್ಲದಕ್ಕೂ ಆಶಾ ಬೇಕು, ಎಲ್ಲದಕ್ಕೂ ಆಶಾ ಬೇಕು ಅಂತ ಸಂಬಳ ಕೊಡಕ್ಕೆ ಆಶಾ ಬೇಡ. ಆ ಸಿದ್ದರಾಮಯ್ಯ ದಮ್ ಇದ್ರೆ ಬಂದ್ ಇಲ್ಲಿ ಮಾತಾಡಕ್ ಹೇಳ್ರಿ, ನಾನು ಓಪನ್ ಚಾಲೆಂಜ್ ಆಗ್ತೀನಿ.
ಎಸ್ ಎಸ್
ನನ್ನ ಹತ್ರ ಇಲ್ಲಿ ಇವಾಗೇ ಬರಕ್ ಹೇಳ್ರಿ, ನಾನ್ ಮಾತಾಡ್ತೀನಿ. ಒಂದು ದಿವ್ಸ ನನ್ ಮಗ ಬಂದು ನನ್ ಕೆಲಸ ಮಾಡ್ಲಿ, ನಾನು ಅವತ್ತು ಅವ್ನ್ ಕೊಡೋ ಸ್ಯಾಲ್ರಿಗೆ ನಾನ್ ಕೆಲಸ ಮಾಡ್ತೀನಿ. ಎಲ್ರು ಬಿಟ್ಟು ನಾನು ಒಬ್ಳೇ ಕೆಲಸ ಮಾಡ್ತೀನಿ.
ನೀವ್ ಇಷ್ಟು ಮಾತಾಡಿದ್ರ ನಿಮ್ ನಿಮ್ ಮಾತೊಳಗ ಒಂದ್ ದುಃಖ ಐತ್ರಿ, ಒಂದ್ ಪೇನ್ ಐತ್ರಿ.
ಹೌದು ಸರ್, ನಮ್ಮ ಮಕ್ಕಳನ್ನ ಬಿಟ್ಟು ಇವಾಗ ಬಂದಿದ್ದೀವಿ. ಚಿಕ್ಕ ಚಿಕ್ಕ ಮಕ್ಕಳು, ಐದು ವರ್ಷದ ಮಗು ನನ್ಗೆ ಐತೆ. ಈಗ ನಾನ್ ಸಿಂಗಲ್ ಪೇರೆಂಟ್. ಈ ಕೊಡೋ ಐದ್ ಸಾವಿರ ಸಂಬಳದಲ್ಲಿ ಹೆಂಗ್ ಜೀವನ ಮಾಡೋದು? ಬಾಡಿಗೆ ಕಟ್ಟಬೇಕು, ನಾಲ್ಕ್ ಸಾವಿರ ಬಾಡಿಗೆ, ಮಕ್ಕಳ ಫೀಸು, ಹುಷಾರಿಲ್ಲ ಅಂದ್ರೆ ತೋರಿಸ್ಬೇಕು ಅಲ್ವಾ? ಏನಾಯ್ತು ನಮ್ಗೆ? ಏನ್ ಫ್ರೀ ಕೊಟ್ಟವನೆ? ಕೊಡೋ ಎರಡ್ ಸಾವಿರನು ಕರೆಕ್ಟ್ ಆಗಿ ಬೀಳಲ್ಲ. ಕೊಡೋ ಎರಡ್ ಸಾವಿರ ನಮ್ಗೊಂದು ಸ್ಪೆಷಲ್ ಕೊಡ್ತಾ ಇದ್ದಾನ?
ಇಲ್ಲ ಇಲ್ಲ, ಹಂಗೆ
ಏ ಎರಡ್ ಸಾವಿರ ಕೊಡ್ತಾ ಇದೀನಲ್ಲ, ಎಲ್ರಿಗೂ ಕೊಡ್ತಾ ಇದೀನಿ ಅಂತ ಹೇಳ್ತಾವನಂತೆ. ನನಗೊಂದೇ ಆಶಾ ಕಾರ್ಯಕರ್ತರಿಗೊಂದು ಸಪ್ರೇಟ್ ಎರಡ್ ಸಾವಿರ ಕೊಟ್ರೆ ನಾನು ಅವಾಗ ಮಾತಾಡ್ತೀನಿ. ಎರಡ್ ಸಾವಿರ ಹದಿನೈದು ಸಾವಿರ ಸಂಬಳನ ಲಕ್ಷ ಲಕ್ಷ ಗಟ್ಟಲೆ ತಿಂತೀಯ, ಮಕ್ಕಳು ಮರಿಗೆ ಬಂಗಾರ ಒಡವೆ ಮಾಡ್ತೀಯ? ನಾವ್ ಕೇಳುದ ಬಂಗಾರ ಕೇಳಿದ್ವಾ, ಮನೆ ಕೇಳಿದ್ವಾ, ಆಸ್ತಿ ಕೇಳಿದ್ವಾ?
ಇಲ್ಲ ಇಲ್ಲ
ಮಾಡು, ಸಂಬಳನೂ ಮಾಡು. ಆಶಾ ಕಾರ್ಯಕರ್ತ ಎಷ್ಟೋ ಜನ ಬಾಡಿಗೆ ಮನೆಯಲ್ಲಿದ್ದಾರೆ, ಜಾಗ ಕೊಡ್ಸು ನೋಡೋಣ. ನಾನು ಅವತ್ ನಿನ್ನ ಒಪ್ಕೋತೀನಿ. ಸರ್ಕಾರ ನಿಮ್ಮದೇ ಮುಂದುವರಿಸ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ ನಿನ್ ಸರ್ಕಾರಕ್ಕೆ.
ಹಾ, ಕೊಟ್ಟ ಮಾತು ಉಳಿಸ್ಕೊತೀನಿ ಅಂತ ಹೇಳಿ ಬಿಟ್ಟಿ ಬಗ್ಗೆಗಳು ಕೊಡೋದಲ್ಲ. ನಮ್ಮಂತವ್ರು ಹೊಟ್ಟೆನ ತಣ್ಣಗ್ ಮಾಡು ಫಸ್ಟ್, ಆಮೇಲೆ ನೀನು ಉದ್ಧಾರ ಆಯ್ತೀಯ. ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ, ನಮಗೆ ಇದು ಮಾಡು. ಸಿದ್ದರಾಮಯ್ಯ ಬರಬೇಕು, ಬರೋವರೆಗೂ ನಾವ್ ಎದ್ದಾಳಲ್ಲ. ಹದಿನೈದು ಸಾವಿರ ಸ್ಯಾಲ್ರಿ ಆಗೋರ್ಗು ನಾವು ಕೆಲಸ ಮಾಡಲ್ಲ. ಹೊಸ ರೋಗ ಉಟ್ಕೊಂಡೈತೆ, ಈಗ ನಾವ್ ಏನಂತ ನಾವ್ ತೋರಿಸ್ತೀವಿ.
ಈಗ ಸರ್ ಸರ್ಕಾರ ಸ್ಪಂದಿಸಿತು ಸ್ಪಂದಿಸು ಮಟ್ಟ ನೀವು ಎದ್ದು ಹೋಗಂಗಿಲ್ರಿ?
ಎದ್ದೇಳಲ್ಲ. ಅದೆಷ್ಟು ದಿನ ಆಗುತ್ತೆ ಆಗ್ಲಿ, ತಿಂಗಳಲ್ಲ, ಎಷ್ಟು ತಿಂಗಳಾದ್ರೂ ಇಲ್ಲೇ ಕೂರ್ತೀವಿ.
ಓಕೆ,
ಅದೇನ್ ಮಾಡ್ತಾನೆ ಮಾಡ್ಲಿ ಅವನು.
ಎಲ್ಲಿ?
ಸಿದ್ದರಾಮಯ್ಯ ಒಂದೇ ಒಂದ್ ಹೇಳಕತ್ತೀನಿ, ನಮ್ಮಂತವ್ರ ಹೊಟ್ಟೆ ಉರ್ಸ್ಬೇಡ್ರಿ, ಹದಿನೈದು ಸಾವಿರ ಸಂಬಳ ಮಾಡ್ರಿ, ನಮಗೊಂದ್ ಜಾಗ ಅಂತ ಮಾಡ್ಕೊಡ್ರಿ, ಸಾಯೋ ತನ ನಿಮ್ಮನ್ನ ನಾವ್ ಗೆಲ್ಲಿಸ್ತೀವಿ.
ನಾವು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ದುಡಿದ್ರು ನಮ್ಮನ್ನ ಯಾರು ಕೇಳೋರಿಲ್ಲ. ನೀವು ನಿಮ್ಮ ಪಗಾರ ಐತೇನಂತಂದ್ರೆ ಏನು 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 ಕೇಳೋದೇ ಇಲ್ಲ. ಒಟ್ಟ ನಮ್ಮದು ಬೆಳಗ್ಗೆ ಒಂದು ಕಾರ್ಮಿಕರಾಗಿ ಗಣಿಸ್ಬೇಕು, ನಮ್ಮನ್ನ ನಮ್ಮನ್ನ ಕಾರ್ಮಿಕರಂತ ಗಣಿಸ್ಬೇಕು. ನಾವೊಂದು ಕಾರ್ಮಿಕರ ರೂಪದಲ್ಲಿ ನಮ್ಮ ಕಾರ್ಮಿಕರಾಗಿ ಮಾಡಬೇಕು. ಒಂದು ನಮ್ಮದು ಬೇಡಿಕೆ, ಮುಖ್ಯವಾಗಿ ಬೇಡಿಕೆ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ಆಗಬೇಕು. ಬೆಳಗ್ಗೆ ಬೆಳಗ್ಗೆಯಿಂದ ಬರೀ ಏಳು ಸಾವಿರ ರೂಪಾಯಿ ಸಂಬಳದಲ್ಲಿ ನಮ್ಮ ಜೀವನ ಹೇಗಾಗುತ್ತೆ, ನಮ್ಮ ಜೀವನ ಯಾವ ರೀತಿ ನಡೆಸ್ಬೇಕು? ಈಗ ಒಂದು ಮಾರ್ಕೆಟಿಗೆ ಹೋದ್ರೆ ಏನ್ ಮಾರ್ಕೆಟಲ್ಲಿ ಏನ್ ಸಿಗುತ್ತೆ? ಒಂದು ರೂಪಾಯಿ ಐ ಐದ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಏನು ಸಿಗೋದಿಲ್ಲ. ನಮ್ಗೆ ಬಹಳ ಕಷ್ಟ ಆಗಿದೆ ಜೀವನ ನಡೆಸಲಿಕ್ಕೆ. ಯಾಕಂದ್ರೆ ಎಲ್ಲಾ ಕಾರ್ಯಕ್ರಮ ನಾವೇ ಮಾಡ್ಬೇಕು. ಟಿ ಬಿ ಕಾರ್ಯಕ್ರಮ ಮಾಡ್ಬೇಕು, ಮನೆ ಮನೆ ಬಾಣಂತಿ ಭೇಟಿ ಮಾಡ್ಬೇಕು, ಹೆರಿಗೆ ಎ ಎನ್ ಸಿ ಭೇಟಿ ಮಾಡ್ಬೇಕು, ಎಲ್ಲ ಭೇಟಿ ಮಾಡ್ಬೇಕು. ಎಲ್ಲ ಅದ್ರಲ್ಲಿ ಅಂದ್ರೆ ಕಷ್ಟ ಆಗುತ್ತೆ. ಆಮೇಲೆ ಲಾರ್ವಾ ಸರ್ವೆ ಮಾಡ್ಬೇಕು, ಯಾವ್ದು ಕಷ್ಟ ಆಗ್ತಾ ಇದೆ ನಮ್ಗೆ. ಯಾಕಂದ್ರೆ ಅವ್ರು ಕೊಡಂತ ಗೌರವಧನ ನಮ್ಗೆ ಸಾಲ್ತಾ ಇಲ್ಲ.
ನಾವು ಆಶಾ ಕಾರ್ಯಕರ್ತೆಯರ ಹೋರಾಟ ಇವತ್ತು ಇಡೀ ಮೂವತ್ತು ಜಿಲ್ಲೆಗಳಲ್ಲಿ ಮುಷ್ಕರ ಹಾಕಿ ನಾವು ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಖಂಡಿತ ನಮ್ಗೆ ಅನ್ವಯಿಸಲ್ಲ. ನಮಗೆ ಬೇಕಾಗುವುದು ನ್ಯಾಯ. ಈ ವ್ಯವಸ್ಥೆ ವಿರುದ್ಧ ನಮ್ಗೆ ಹೊಟ್ಟೆ ಕಿಚ್ಚಿಲ್ಲ.
ಯಾಕೆ ಅಂತಂದ್ರೆ ನಾವು ಕಳೆದ ಹದಿನಾಲ್ಕು ವರ್ಷದಿಂದನೂ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಒಂದು ಮಾತು ಹೇಳ್ತೀನಿ, ಯಾರು ನ್ಯಾಯಕ್ಕೆ ಹೋರಾಡ್ತಾರೆ ಅದು ಖುದಿರಾಮ್ ಬೋಸ, ಬಾಲಾ ಜತಿನ, ಭಗತ್ ಸಿಂಗ್ ನೇತಾಜಿನ, ಪ್ರೀತಿಲತಾ ವಡದ್ದಾರ, ಮಾತಂಗಿ ಹಸ್ರ ಅಕ್ಷರ ಬಂದಿದ್ದಾರೆ.
ನಮ್ದು ಯಾವುದೇ ಭದ್ರತೆ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ ಇಲ್ಲ. ಆ, ಒಂದು ತಾಯಿ ಮತ್ತೆ ಮಗು ಸತ್ತೋದ್ರೆ ನಮ್ಮನ್ನ ಡಿ ಸಿ ಜಿಲ್ಲಾಧಿಕಾರಿಗಳ ಸಭೆಗೆ ಕರೀತಾರೆ. ಬಟ್ ನಾವು ಮ- ನಮ್ಮ ಕುಟುಂಬ ಏನಾದ್ರೂ ವ್ಯತ್ಯಾಸ ಆಗಿ ಸತ್ತೋದ್ರೆ ಬಟ್ ನಾವ್ ಯಾರನ್ನ ಕೇಳ್ಬೇಕಂತ ನಿಖರವಾದ ಮಾಹಿತಿ ಸರ್ಕಾರ ಕೊಟ್ಟಿಲ್ಲ.
ಹೋರಾಟಗಾರರು, ಹೋರಾಟಗಾರ್ತಿಯರು ಸಾವಿರಾರು ಜನ ಬಂದಿದ್ದಾರೆ. ಅವರೆಲ್ಲ ಹೋರಾಟ ನ್ಯಾಯಕ್ಕೆ.
ಮತ್ತೆ ನಾವು ದುಡಿಯುವ ಹೆಣ್ಮಕ್ಳು ಎಲ್ಲ ಈ ದಿನ ಬೀದಿಗೆ ಬರಕ್ಕೆ ಏನ್ ಕಾರಣ ಅಂತಂದ್ರೆ ನಮ್ಗೆ ಬರೀ ಏಳ್ ಸಾವಿರನ ಕೊಡ್ತಾ ಇರೋದು.
ಆದ್ರೆ ಅವ್ರ ಹೊಟ್ಟೆಯಲ್ಲಿ ಬೆಂಕಿ ಇರ್ಲಿಲ್ಲ. ನ್ಯಾಯಕ್ಕೆ ಹೋರಾಡಿದ್ರು, ಜೀವ ಕೊಡಕ್ಕೂ ರೆಡಿ.
ಏಳ್ ಸಾವಿರ ಕೊಟ್ರೆ ನಾವ್ ಯಾವ ತರ ಈಗಿನ ಈಗಿನ ವಿದ್ಯಾಭ್ಯಾಸ ಆಗಿರ್ಬೋದು, ನಮ್ಮ ದಿನನಿತ್ಯದ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ದಿನಸಿ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ನಮ್ಗೆ ಯಾವ್ದು ಜೀವನ ನಡೆಸ್ಲಿಕ್ಕೆ ತುಂಬಾ ಕಷ್ಟ ಆಗ್ತೈತೆ.
ನನ್ನ ನನ್ಗೇನು ಸಿಗ್ಲಿಕ್ಕಿಲ್ಲ, ನನ್ನ ಜೀವನ ಕೊಡ್ಬೋದು, ಆದ್ರೆ ಮುಂದಿನ ಸಂತತಿ ಸಿಗಲಿ ಅಂತ ಹೋರಾಟನೇ ಮಾಡ್ಕೊಂಡ್ರು. ಸ್ನೇಹಿತರೆ, ನಾನು ಏನಕ್ಕೆ ಹೊರಟಿದ್ದೀನಿ, ನಮ್ಮ ಮುಂದೆ ಇಂಥ ಆದರ್ಶಗಳಿದೆ.
ಮತ್ತೆ ರಾಜ್ಯ ಆಗಿರ್ಬೋದು, ಕೇಂದ್ರ ಆಗಿರ್ಬೋದು, ಎಲ್ಲ ಕೆಲಸಗಳನ್ನ ಕೊಡ್ತಾ ಇದೆ. ಒಂದಾದ್ಮೇಲೆ ಒಂದು ಸರ್ವೆಗಳನ್ನ ಕೊಡ್ತಾ ಇದೆ.
ನೀವು ಸ್ವಾತಂತ್ರ್ಯ ಯೋಧ ಏನ್ ಕೂತಿದ್ದೀರಾ, ಸ್ವಾತಂತ್ರ್ಯ ಉದ್ಯಾನದಲ್ಲಿ ನಾನು ಈಗಾಗಲೇ ಹೇಳಿದೆ, ಇದು
ಒಂದು ಮುಗುತಾ ಇದ್ದಂಗೆ ಒಂದು ಒಂದು ಕಾರ್ಯಕ್ಷೇತ್ರದಲ್ಲಿ ನಾವಿಲ್ಲ ಅಂತಂದ್ರೆ ಯಾವುದೇ ಆರೋಗ್ಯ ಕಾರ್ಯಕ್ರಮಗಳು ನಡೆಯಲ್ಲ.
ಎಸ್ ಎಸ್
ರಣರಂಗ, ಇದು ಯುದ್ಧ ಭೂಮಿ.
ನಾವು ಬೆಳಗ್ಗೆ ರಾತ್ರಿ ಅಂದನೆ ಸರ್ ಚಿಕ್ಕ ಮಕ್ಕಳ ತರ ಬರಿತಾ ಇದ್ದೀವಿ.
ಇದು ಬರೇ ಸರ್ಕಾರ ನಮ್ಮ ಅಲ್ಲ, ಬಂಡವಾಳಶಾಹಿ ಮಾಲೀಕರು ಸರ್ಕಾರ ರಕ್ಷಣೆ ಮಾಡ್ತಾರೆ ನಮ್ಮ ಮಾಲೀಕರನ್ನ.
ಮತ್ತೆ ಬೆಳಗ್ಗೆ ಎಲ್ಲ ಊರಲ್ಲಿ ಕೆಲಸ ಮಾಡ್ಬೇಕು, ರಾತ್ರಿ ಎಲ್ಲ ಕೂತ್ ಬರಿಬೇಕು. ಆ ಪ್ರತಿ ಒಂದು ಸರ್ವೆಗೂ ಕೂಡ ಈಗ ಯಾವುದೇ ಒಂದು ಇನ್ಸೆಂಟಿವ್ ಕೂಡ ಕೊಡ್ತಾ ಇಲ್ಲ ನಮ್ಗೆ.
ಮಾಲೀಕರ ಪರವಾಗಿರೋ ನೀತಿಗಳನ್ನ ತರ್ತಾರೆ. ಅದು ಯಾವುದೇ ಬಾಟ ಇಟ್ಕೊಂಡ್ಬರ್ಲಿ, ಯಾವುದೇ ಪಕ್ಷಾಧಿಕಾರಕ್ಕೆ ಬರಲಿ, ಅವರೆಲ್ಲ ಕೂಡ ಕಾರ್ಮಿಕರಿಂದ ಸುಲಿಗೆ ಮಾಡಿ ಮಾಲೀಕರ ಹೊಟ್ಟೆ ತುಂಬಿಸ್ತಾರೆ.
ಎಲ್ಲ ಬರೀ ಸರ್ಕಾರ ದುಡ್ಸ್ಕೊತೈತೆ ಹೊರತು ನಮ್ಮ ಬಗ್ಗೆ ಯಾವುದೇ ಒಂದು ಕ್ರಮ ಸರ್ಕಾರ ವಹಿಸ್ತಾ ಇಲ್ಲ ಸರ್. ಅಂದ್ರೆ ಆರೋಗ್ಯ ಇಲಾಖೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಬಂದ್ರು, ರಾಷ್ಟ್ರೀಯ ಕಾರ್ಯಕ್ರಮಗಳು ಆಶಾ ಮಾಡಿ ಆಶಾ ಮಾಡಿ ಅಂತ ಒತ್ತಡ ಹಾಕ್ತಾರೆ ಹೊರತು ಸರ್ಕಾರ ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ನಮ್ಮ ಬಗ್ಗೆ ಯಾವುದೇ ಕಾರಣಕ್ಕೂ ಗಮನ ಹರಿಸ್ತಾ ಇಲ್ಲ.
ಅದೇ ಸ್ಕೀಮ್ ವರ್ಕರ್ಸ್ ಅಂತ ತಂದಿದ್ದಾರೆ. ಅಂಗನವಾಡಿನ ಅಥವಾ ಮಿಡ್ ಡೇ ಮೀಲ್ಸ್ ಅಥವಾ ಆಶಾನ ಇದೆಲ್ಲ ಸ್ಕೀಮ್ ವರ್ಕರ್ಸ್ ತಂದು ಅತಿ ನಿಕೃಷ್ಟವಾಗಿ ನೀವು ಕೊಟ್ಟು ನಿಕೃಷ್ಟವಾಗಿ ಕೊಟ್ಟು ಮೀರಿ
ಹಂಗಾಗಿ ನಾವು ಇಡೀ ಮೂವತ್ತು ಜಿಲ್ಲೆ ಏನಿದೀವೋ ಹಂಗಾಗಿ ಅನಿರ್ದಿಷ್ಟ ಹೋರಾಟವನ್ನು ನಾವು ಬೆಂಗಳೂರಲ್ಲಿ ಹಮ್ಮಿಕೊಂಡಿದ್ವಿ. ಈ ಹೋರಾಟನ ನಮ್ಗೆ ನಿಗದಿತ ವೇತನ ಏನು ನಾವು ಗೌರವಧನ ಹದಿನೈದು ಸಾವಿರಗಳು ಮತ್ತೆ ವಿವಿಧ ಬೇಡಿಕೆಗಳನ್ನ ಇಟ್ಟಿದ್ದೀವೋ ಅದು ಈಡೇರೋ ತನಕ ನಾವು ಆಶಾ ಕಾರ್ಯಕರ್ತೆಯರು ಯಾವುದೇ ಕಾರಣಕ್ಕೂ ಈ ಮುಷ್ಕರನ ನಾವು ಕೈ ಬಿಡಲ್ಲ ಸರ್.
ಅಲ್ಲಿ ಅವ್ರ ಖಜಾನೆ ತುಂಬ್ತಾರೆ. ಆ ಸರ್ಕಾರದಿಂದ ಹಣ ಯಾರು ಹೋಗ್ತಾ ಅವ್ರು ಹೋಗ್ತಾ ಇದೆ. ಇದುವರೆಗೂ ಕೂಡ ನಮ್ಮ ಕೇಂದ್ರ ಸರ್ಕಾರ ಹತ್ತು ಲಕ್ಷ ಹದಿನೈದು ಲಕ್ಷ ಕೋಟಿ ಹದಿನೈದು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ.
ಹಾಗಾಗಿ ಎಲ್ಲ ಮೂವತ್ತು ಜಿಲ್ಲೆಗಳು ನಮ್ಗೆ ಕೆಲ್ಸಕ್ಕೆ ಹೋಗ್ಬೇಡಿ, ತೆಗಿತೀವಿ, ಎಲ್ಲ ಬೆದರಿಕೆಗಳನ್ನು ಹಾಕಿದ್ದಾರೆ.
ಎಲ್ಲ ದೊಡ್ಡ ಕುಳುಗಳು ಯಾರು ಬ್ಯಾಂಕಿಂದ ಸಾಲ ತಗೊಂಡಿದ್ದಾರೆ, ದೊಡ್ಡ ದೊಡ್ಡ ಕುಳುಗಳು, ಅಂಬಾನಿ ಅದಾನಿಗಳು, ಅವ್ರಿಗೆ ಸಾಲ ಮನ್ನಾ ಮಾಡ್ತಾರೆ, ಅವ್ರಿಗೆ ರಿಯಾಯಿತಿ ಕೊಡ್ತಾರೆ.
ನಾವು ಅದನ್ನೆಲ್ಲ ಬದಿಗಿಟ್ಟು ನಾವು ಹೋರಾಟಕ್ಕೆ ಬಂದಿದ್ದೀವಿ. ನಮಗೂ ಸಾಕಾಗೋಗಿದೆ. ನಮ್ಗೆ ಅಟ್ಲೀಸ್ಟ್ ನಾವು ಜೀವನ ನಡೆಸಲು ಕೂಡ ತುಂಬಾ ಕಷ್ಟ ಆಗ್ತೈತೆ, ತುಂಬಾ ಪ್ರೆಷರ್ ಆಗ್ತಾ ಇದ್ದಾರೆ. ನಮ್ಮ ಆರೋಗ್ಯನ ನಾವು ನೋಡ್ಕೊಳಕ್ ಆಗ್ತಾ ಇಲ್ಲ, ಮಕ್ಕಳನ್ನ ನೋಡ್ಕೊಳಕ್ ಆಗ್ತಾ ಇಲ್ಲ.
ಅದೇ ಕಾರ್ಮಿಕರಿಗೆಲ್ಲ, ರೈತರಿಗೆಲ್ಲ.
ಮತ್ತೆ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ನಾವು ಕೆಲಸ ಮಾಡ್ತಾನೆ ಇರೋಕ್ಕೂ ಆಗ್ತಾ ಇಲ್ಲ.
ಅದಕ್ಕೆ ಸ್ನೇಹಿತರೆ, ಇದೊಂದು ಭಾರಿ ದೊಡ್ಡ ಯುದ್ಧ.
ನಮ್ಗೆ ಮಾನಸಿಕ ಒತ್ತಡ ತುಂಬಾ ಒತ್ತಡ ಏರ್ತಾ ಇದ್ದಾರೆ.
ಮಾಲೀಕರು ಆಮೇಲೆ ರೈತ ಕಾರ್ಮಿಕರು ಇರುವಂತಹ ಯುದ್ಧ.
ಎಷ್ಟು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಐತೆ ಸರ್. ಹಂಗಾಗಿ ಈ ಸೂಕ್ತ ಕ್ರಮನ ಸರ್ಕಾರ ಕೈಗೊಳ್ಬೇಕು.
ಆ ಯುದ್ಧದಲ್ಲಿ ನೀವೆಲ್ಲ ಯೋಧರು.
ಇಲ್ಲ ಅಂತಂದ್ರೆ ಈ ಅನಿರ್ದಿಷ್ಟ ಹೋರಾಟ ಏನಿದೆಯೋ ಎಷ್ಟು ದಿನ ಆದ್ರೂ ನಾವು ಈ ಸಲ ಸಿದ್ಧ ಆಗೇ ಬಂದಿದ್ದೀವಿ ಸರ್.
ಸರಿಯಾಗಿ ಹೇಳಿದ್ದಾರೆ, ಕೋವಿಡ್ ಕಾಲದಲ್ಲಿ ನಿಮ್ಮನ್ನ.